ಯಾರಿಗಾರ ಸ್ವಲ್ಪ ಯಾರಿಗೆ ಮೇಲೆ ಏನೋ ಇತ್ತು ಅಂದರೆ ಸೂಕ್ಷ್ಮವಾಗಿ ನೀವು ಪೊಲೀಸರಿಗೆ ಅಥವಾ ಸಂಬಂಧಪಟ್ಟವ್ರಿಗೆ ಸೂಕ್ಷ್ಮವಾಗಿ ತಿಳಿಸಿ, ಇಂಥವ್ರು ಮಾಡಿರ್ಬೋದು ಅಥವಾ ಹಿಂಗೆ ಮಾಡಿದ್ದಾರ ನಮ್ಗೆ ಗೊತ್ತಾಗಿದೆ ಅಂತ ಹೇಳಿ. ಹಾಂ, ಹಂಗೇನಾರು ಇದ್ರೆ ಯಾರು ಮುಚ್ಚರು. ಯಾಕಂದ್ರೆ ಏನಾಗ್ತದೆ, ಎಲ್ಲರೂ ಮಕ್ಕಳು ಓದ್ತಾರೆ ಇಲ್ಲಿ. ಯಾರೊಬ್ಬರ ಮನೆಯವರು ಅವ್ರ ಮನೆಯವರು ಇಂಥ ಸಮುದಾಯದ ಎಲ್ಲ ಸಮುದಾಯದ ಮಕ್ಕಳು ಓದ್ತಿರ್ತಾರೆ. ಚಿಕ್ಕ ಮಕ್ಕಳ ಮೇಲೆ ಇಂಥದ್ದು ಮಾಡಿದ್ ಭಾಳ ತುಂಬ ಖಂಡನೀಯ ಮತ್ತು ದೌರ್ಜನ್ಯ ಅದು. ಅಂಥದ್ದು ಘಟನೆ ಆಗಬಾರ್ದು. ಅದಕ್ಕೆ ಯಾರು ಮಾಡಿದಾರ ಅವ್ರ ಶಿಕ್ಷೆ ಆಗಲೇಬೇಕಾಗ್ತದೆ. ಅದಕ್ಕೆ ಹಂಗೇನಾರು ಸೂಚ ತಮ್ಗೆ ಏನಾರು ಮಾಹಿತಿ ಇದ್ದರೆ ತಾವು ಏನು ಭಯ, ತಮ್ಮ ಹೆಸರು ಹೇಳ್ದೇ ಬೇಕಾದ್ರೆ ನೀವು ಸೂಕ್ಷ್ಮವಾಗಿ ಇಂಥವ್ರು ಮಾಡ್ಯಾರ ಅಂತಂದ್ರೆ ನಾವು ಅವ್ರಿಗೆ ಪೊಲೀಸರು ಬೇಕಾದ್ರೆ ಎನ್ಕ್ವೈರಿ ಮಾಡ್ತಾರೆ. ದಯವಿಟ್ಟು ತಿಳಿಸಿ, ಯಾರು ಎಲ್ಲ ಸುತ್ತಮುತ್ತಿದ್ದವ್ರಿಗೆ ಏನು ಗೊತ್ತಿರ್ತದೆ, ಯಾರು ಏನು ಅಂಜ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಹಂಗೇನಾರು
ಜಿಲ್ಲೆಯಲ್ಲಿ ಒಂದು ಎರಡು ಮೂರು ದಿನದಿಂದ ನಡೆದಿರುವಂಥ ಒಂದು ಘಟನೆ ಕುರಿತು ಅದರ ಒಂದು ಪರಿಶೀಲನೆ ಮಾಡಿ ಅದಕ್ಕೆ ವರದಿ ಸಲ್ಲಿಸಲು ಮಾನ್ಯ ಶ್ರೀಯುತ ಎಸ್ ಕೆ ಒಂಟಗೋಡಿ ಸಾಹೇಬರು, ಮಾನ್ಯ ಸದಸ್ಯರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಬೆಂಗಳೂರು, ಮಾನ್ಯ ಸಾಹೇಬರು ಇವತ್ತು ನಮ್ಮ ತಾಲೂಕಿಗೆ ವಿಸಿಟ್ ಮಾಡಿದ್ದಾರೆ. ಇಲ್ಲಿ ವಿಸಿಟ್ ಮಾಡಿ ತಮ್ಮ ಜೊತೆ ಇದ್ರ ಬಗ್ಗೆ, ಈ ಘಟನೆ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಸೊ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಯುವ ಸರ್ ಅವರನ್ನ, ಬಿ ಅವರನ್ನ, ಸಿ ಪಿ ಅವ್ರನ್ನ ಮತ್ತು ನಮ್ಮ ಟಿ ಎಚ್ ಒ ಸಬ್ನೀಸ್ ಸರ್ ಅವ್ರನ್ನ ಮತ್ತು ನಮ್ಮೆಲ್ಲ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳು, ಅಯ್ಯನಗೌಡರು ಬಂದಿರ್ರಿ ನಮ್ಮ.
ಪ್ರಕರಣವನ್ನು ದಾಖಲಿಸಿಕೊಂಡು ಆ ಪ್ರಕರಣದ ಒಂದು ಪರಿಶೀಲನೆಗಾಗಿ ಇವತ್ತು ನಾನು ಬಂದಿದ್ದೇನೆ. ನಾನು ಒಂಟಿಗೋಡಿ ಅಂತ ಇದೇ ತಾಲೂಕಿನವನು, ರಾಜ್ಯ ಮಾನವ ಹಕ್ಕುಗಳ ಒಂದು ನ್ಯಾಯಾಂಗ ಸದಸ್ಯ ಅಂತ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಬೆಂಗಳೂರಲ್ಲಿ. ಇಂಥ ಒಂದು ಘಟನೆಗಳು ಆಗಲಬಾರದು ಮತ್ತು ಆದವರಿಗೆ ಸೂಕ್ತ ಒಂದು ಶಿಕ್ಷೆ ಸಹ ಆಗಬೇಕು. ಯಾಕಂದರೆ ಈ ಮಕ್ಕಳಂದರೆ ಈಗಾಗಲೇ ತಹಸೀಲ್ದಾರ್ ದೇವ್ರ ಸಮಾನ ಇದ್ದಂಗೆ. ಅಲ್ಲಿ ಇಂಥವ್ರೇ ಮಕ್ಕಳು, ಇಂಥ ಸಮುದಾಯದ ಮಕ್ಕಳು ಮಾತ್ರ ಬರ್ತಾವ ಅನ್ನೋದು ಯಾವುದೇ ಭೇದ ಭಾವ ಇರೋದಿಲ್ಲ. ಎಲ್ಲ ಮಕ್ಕಳು ಅಲ್ಲಿ ಬರ್ತಿರ್ತಾರೆ. ಅವರಿಗೆ ಒಂದು ಸರಿಯಾದ ಒಂದು ವಿದ್ಯಾರ್ಜನೆಯನ್ನು ಆ ಶಿಕ್ಷಕರಲ್ಲಿ ಮಾಡ್ತಾ ಇದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.